ಂತ ಹೇಮಂತ್ ಶೆಟ್ಟಿ ಇವರಿಗೆ ನಮ್ಮ ಅದೇ ರೀತಿ ನಮ್ಮ ಈ ಕಚೇರಿಗೆ ಉದ್ಘಾಟನೆ ಆಗಮಿಸಿದಂತ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಬಲ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ರೀತಿ ನಮ್ಮ ನೆಚ್ಚಿನ ಸಂಸದರಾದಂತಹ ಬ್ರಿಜೇಶ್ ಅವರ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅದೇ ರೀತಿ ನೂತನ ಕಚೇರಿಯನ್ನು ನಮ್ಮ ಮಂಗಳೂರು ನಗರದ ನೂತನ ಕಚೇರಿಯನ್ನು ಉಚಿತವಾಗಿ ನೀಡಿರುವಂತ ನಮ್ಮ ನಾಯಕರಾದಂತಹ ಶ್ರೀಮತಿ ಲವಿತಾ ಸುಂದರ್ ಇವರಿಗೆ ಕಾರ್ಯದರ್ಶಿ ಆಗಿರುವಂತಹ ಎಲ್ಲ ನಮ್ಮ

ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಈ ಒಂದು ನೂತನ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಒಂದು ವಿಶೇಷವಾದ ಸಂಸದರಾದ ಅದನ್ನ ಪ್ರಥಮ ಈ ಒಂದು ರಟ್ಟ ತಿಕ ಬಿಜೆಪಿ ಕಚೇರಿ ಅಧಿಕೃತವಾದ ಉದ್ಘಾಟನೆ ಆಗ್ತದೆ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲ ಎ ಕಚೇರಿ ಸ್ವಂತ ನೆಟ್ಟ ಉದ್ಘಾಟನೆ ಆಗ್ತಾನೆ ಸ್ವಂತ ಸ್ವಂತ ಆಸ್ತಿ ನನ್ನ ಸಂದರ್ಭದಲ್ಲಿ ಕಚೇರಿ ಉದ್ಘಾಟನೆ ಆಗ್ತಾನೆ ಸಂಸದೀರೆ ಸನ್ಮಾನ್ಯ ಬ್ರಿಜೇಶ್ ಚೌಟೇರಿ ಮುಂಚೆನೆ ನಮ್ಮ ನಮ್ಮ ಮಾತೆನೆಲ್ಲ ಪ್ರೀತಿದ ಇಲ್ಲಿ ನಿಜವಾದ ಮಸ್ತ್ ಖುಷಿ ಆವಡಾಯ್ ಸಂದೇ ದಿ ದಾನ ಜಯರಾಮನ್ನೆ ಜಾರ್ ಬಂಡ ಜಯ ರಾಮನೆ ನಿಕ್ಕು ನಿರಂತರ ಮುಲಿತ್ತುದ್ ಆರು ಉಪ್ಪುನಗ ಲಲಿತ ಕರ ಆಸೆದಾದ ಬಂಡ ಆರು ಈ ಕಚೇರಿ ಉಪ್ಪುನಗ ಜಯರಾಮನ್ನೆ ಎಮ್ ಎಲ್ ಎ ಆದೆ ನಮ್ಮಲ್ಪ ಸ್ವಲ್ಪ ಏರಾ ಅನ್ಲು ಅವರಿ ಎಮ್ ಎಲ್ ಎ ಆಡು ಪಂತ ಈ ಕಚೇರಿ ಜಾರಮನ್ನೆ ಹಿರಿಯಾರೆನ್ ಅಂಚನೆ ನೇತ ಇಡೀ ಕಚೇರಿ ಕೆಲಸ ಕಾರ್ಯನೂ ಕೂಡ ಬಾರಿ ಕೊಟ್ಟು ನನಪಾದ ಕೊರತು ಬಾರಿ ಉದ್ಘಾಟನೆಗೆ ಮುಖ್ಯ ಕೆಲಸ ಕಾರ್ಯ ರವೀಂದ್ರ ಶೆಟ್ಟಿ ಜಿಲ್ಲೆದ ಕ್ರಿಯಾಶೀಲ ಉಪಾಧ್ಯಾಯ ಪ್ರಧಾನ ಕಾರ್ಯದರ್ಶಿಗಳ ಈ ಮಂಡಲದ ಪ್ರಭಾವಿ ಸತೀಶ್ ಗಾರ್ಗೇಲ್ ದಿನ ಲಲಿತನ ಕಚೇರಿ ಬಿಲ್ಡಿಂಗ್ ಹುಡುಕನಾಗ ನಮ್ಮ ಈ ಕಚೇರಿ ಹಿಡಿದು ನಮ್ಮವರ ಬೇತೆ ಅನಿವಾರ್ಯ ಕಾರಣಕ್ಕೋಸ್ಕರ ಬೇತದಿ ಗಿಡ ಮತ್ತೆಲ್ಲ ಬನೋದಿಲ್ಲ ಅಲ್ ಅಪ್ ಆಫೀಸ್ ಮಲ್ಕೊಂಡು ಹೊಸ ಅಸ್ಥಿರವಾದ ಮಸ್ತ್ ಜನ ಬನೋದಿದ್ದೇವೆ ಆವಾಗ ಐನು ತೂದು ಲಲ್ತಕ್ ದಾದ ಜೀವನದ ಎಲ್ಲ ಉಪ್ಪುನಗನಿ ಬಿಜೆಪಿ ಕಚೇರಿ ಅತ್ತೆ ಬಿಜೆಪಿ ಕಚೇರಿ ವಾಪಸ್ ನಾ ಎನ್ನ ಬಿಲ್ಡಿಂಗ್ ಗೆ ಬರೋಡು ಅಂತ ಆಶೆಡೆ ಪ್ರಕಾರ ಇನಿ ಬಿಜೆಪಿ ಇಚೇರಿ ವಾಪಸ್ ಆಶೀರ್ವಾದ ಬಿಲ್ಡಿಂಗ್ ಲಲತ ಲಾಲ್ಗೆ ಇನ್ನೇಪಿ ಬಿಜೆಪಿ ಕಣಪನ ಪ್ರಕಾರ ಆ ಇನಿ ಬಿಜೆಪಿ ಕಚೇರಿ ದ ಉದ್ಘಾಟನೆ ಆಗ್ತದೆ ಖಂಡಿತ ಬಾರಿ ಸಂತೋಷದ ಸಂಗತಿ ನಮ್ಮ ಮಾತೆಲ್ಲ ಕೊಟ್ಬಿಟ್ಟು ಕಚೇರಿ ಈ ಕೆಲಸ ಕಾರ್ಯನ ಮಲ್ಪಗ ಇದು ಎಲ್ಲಿ ಆಡಲಾ ನೇರ್ದಿ ಎಲ್ಲಿ ಎತ್ತಿ ಅಂಚಿನ ಕಚೇರಿಡಿ ಎಂ ಎಲ್ ಎ ಅದೇ ಜಾರ ನೇರ್ ಎಲ್ಲಿ ಎತ್ತಿ ಅಣ್ಣ ಇನಿ ಐದು ವಂತ ನಮ್ಮ ಅಂಚ ಒಟ್ಟುಗೂ ನಮ್ಮ ಬೇತ ಬೇತ ಸಭೆ ಮಲ್ಪರಿಗೆ ಬೇತ ಬೇತ ಆಲೋಚನೆ ಮಲ್ಪ ಗದುಲ್ಬಾಗಿ ನನ್ನಲ್ಲ ಒಂದು ಶಾಶ್ವತವಾಗಿ ನಂಚಿನ ಎಡ್ಡ ಬಿಲ್ಡಿಂಗ್ ಆಡು ನಮ್ಮ ಮಾತೆಲ್ಲ ಆಸೆ ಎಲ್ಲ ಆಯ್ನಾದ್ರೆ ಬೇಗ ಈಡೇರಿಸಲಕ್ಕ ಕೆಲಸ ಮಲ್ಪಗ ಅಂಡ್ ಒಟ್ಟು ಸಂತೋಷ

ಜಿಲ್ಲಾ ಅಧ್ಯಕ್ಷರಾದೇಶ್ ಕುಮಾರ್ ಅವರೇ ಜಯರಾಮ್ ಶೆಟ್ಟಿ ನರೇಂದ್ರ ಶೆಟ್ಟಿ ನಿತೀಶ್ ಅಗ್ರೇಶ್ ಶೆಟ್ಟಿ ಅವರೇ ಸಿಗೋ ಹೇಮಾನ್ ಶೆಟ್ಟಿ ಎಲ್ಲ ಪ್ರಮುಖ ಕಾರ್ಯಕರ್ತರೆ ಜಿಲ್ಲಾಧ್ಯಕ್ಷರು ಹೇಳಿದ ಹೇಳಿದಾಗೆ ಜಯರಾಮ್ ಹೇಳಿದ ಹಾಗೆ ಇದೊಂದು ಲಿ ಎಚ್ಚರಿಕೆ ಹೋಲಿಸಿದ ಎಚ್ಚರಿಕೆ ಹಾಗಾಗಿ ಬೆಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮತ್ತೆ ಗೆಲ್ಲಬೇಕಾದರೆ ಇಲ್ಲಿ ಕಚೇರಿಗೆ ಬರಲೇಬೇಕಾದ ಒಂದು ಅವಶ್ಯಕತೆ ದೈವ ನಿಶ್ಚಿತ ಇರಬೇಕು ಹಾಗಾಗಿ ಇಂಥ ಒಂದು ಇಂಪಾರ್ಟೆಂಟ್ ಜಾಗದಲ್ಲಿ ಚೊಕ್ಕೋಟ್ನ ಜಂಕ್ಷನ್ನಲ್ಲಿ ಈ ರೀತಿಯಾದಂಥ ಒಂದು ಕಚೇರಿಯನ್ನು ಕೊಡೋದು ಪಾರ್ಟಿಯ ಮೇಲೆ ಅವ್ರಿಗಿರುವ ಅಭಿಮಾನ ಪಾರ್ಟಿಯ ಮೇಲೆ ಅವರಿಗಿರುವ ಪ್ರೀತಿ ಈ ರೀತಿಯ ಕಾರ್ಯಕರ್ತರಿಂದ ಈ ರೀತಿಯ ವ್ಯಕ್ತಿಗಳಿಂದ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳೆದಿದೆ ಬೆಳೆದು ಈ ಹಂತಕ್ಕೆ ಬಂದು ನಿಂತಿದೆ ಹಾಗಾಗಿ ನಾನು ಅವರಿಗೆ ವಿಶೇಷವಾದ ಧನ್ಯವಾದವನ್ನು ತಿಳಿಸಬೇಕು ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಸಹಕಾರ ಪಾರ್ಟಿಯ ಮೇಲೆ ಸದಾ ಇರಬೇಕು ಪಾರ್ಟಿಯ ಕಾರ್ಯಕರ್ತರ ಮೇಲೆ ಇರಬೇಕು ಸಣ್ಣ ಕಚೇರಿಯಿಂದ ಇಲ್ಲಿಂದ ಪ್ರಾರಂಭ ಆಗಿದೆ ಪಕ್ಕದ್ದು ಇದೆ ಅವ್ರು ಕೊಟ್ಟಿರ್ತಾರೆ ಅಷ್ಟೇ ಅಲ್ಲ ಅನಿವಾರ್ಯ ಸಂದರ್ಭ ಬಂದ್ರೆ ಅಲ್ಲಿ ಕೊಡುವಂಥ ದೊಡ್ಡ ಮನಸ್ಸು ಅವರಿಗಿದೆ ಹಾಗಾಗಿ ನಾವೇನು ಇದೊಂದು ಪಾರ್ಟಿಯ ಕೇಂದ್ರವಾಗಿ ಚಟುವಟಿಕೆ ಕೇಂದ್ರವಾಗಿದೆ ಕೇವಲ ಕಚೇರಿ ಅಂತ ಕೇಳಿದರೆ ಯಾವತ್ತೋ ಒಂದು ದಿವಸ ಬಂದು ಸಭೆ ಮಾಡಿ ಹೋಗುವುದಕ್ಕೆ ಕಚೇರಿ ಅಂತ ಹೇಳುವುದಿಲ್ಲ ಯಾವುದೇ ಚಟುವಟಿಕೆಗೆ ಬಂದರೆ ಆಗಿನ ಕಾಲದಲ್ಲಿ ಹೇಗಿತ್ತು ಪುತ್ತೂರಿನಲ್ಲಿ ಹೇಗಿತ್ತು ಅಂದರೆ ಪುತ್ತೂರು ಕಚೇರಿಗೆ ಪುತ್ತೂರಿನ ಯಾವುದೇ ಗ್ರಾಮದಿಂದ ಪುತ್ತೂರಿಗೆ ಅಡಿಕೆ ಮಾಡಲಿಕ್ಕೆ ಬಂದರೂ ಒಂದು ಸಲ ಕಚೇರಿಗೆ ಹೋಗಿ ಬರುವಂಥ ಕ್ರಮ ಇತ್ತು ಅದೇ ರೀತಿ ಈ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಯಾವುದೇ ಕೆಲಸಕ್ಕೆ ಬಂದರೂ ಒಂದು ಸಲ ಕಚೇರಿಗೆ ಹೋಗಿ ಬಂದು ಹೋಗಿ ಕಚೇರಿಯಲ್ಲಿ ನಿರಂತರವಾಗಿ ಬಂದು ಹೋಗುವ ಪ್ರಕ್ರಿಯೆ ಆದರೆ ಮಾತ್ರ ಕಚೇರಿಗೆ ಒಂದು ಜೀವ ಬರ್ತದೆ ಕಚೇರಿಗೂ ಒಂದು ಶಕ್ತಿ ಬರ್ತದೆ ಆ ರೀತಿಯಾದ ಕೇಂದ್ರ ಈ ಕಚೇರಿ ಆಗಲಿ ವಿಶೇಷವಾಗಿ ನಾನು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೆ ಹೇಳು ನಾವು ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿರುವಂಥ ಒಟ್ಟು ಜನಸಂಖ್ಯೆ ಈ ಕ್ಷೇತ್ರದಲ್ಲಿರುವ ಮತದಾರರ ಪರಿಸ್ಥಿತಿ ನಮ್ಗೆ ಗೊತ್ತಿದೆ ಹಾಗಾಗಿ ಇಲ್ಲಿ ನಾವು ಚುನಾವಣೆಯನ್ನು ಗೆಲ್ಲಬೇಕಾದ್ರೆ ಒಂದು ಸ್ವಲ್ಪ ಭಿನ್ನ ರೀತಿಯಲ್ಲಿ ಯೋಚನೆ ಮಾಡಿದರೆ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಇದೆ ಕೇವಲ ಹಿಂದುತ್ವದ ಹೋರಾಟ ಹಿಂದೂಪರ ಹೋರಾಟ ಅದು ನಮ್ಮ ವಿಚಾರ ಹೌದು ಅದರ ಪ್ರಕಾರ ಕೆಲಸ ಮಾಡಲೇಬೇಕು ಬಟ್ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವ ದೃಷ್ಟಿಯಿಂದ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕು ಇದು ಮಾಡದಿದ್ದರೆ ಎಷ್ಟೊಂದು ಒಳ್ಳೆಯ ಕೇಂದ್ರ ಸರ್ಕಾರ ಇದ್ದು ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳು ಅದು ಜನರು ತನ್ನಿಂದ ತಾನೇ ತೆಗೊಂಡ್ರೆ ಅವರಿಗೆ ನಾವು ಕೊಟ್ಟದ್ದಂಥ ಬರೋದಿಲ್ಲ ಹಾಗಾಗಿ ಪ್ರತಿ ಗ್ರಾಮದಲ್ಲಿ ಪ್ರತಿ ಬೂತ್ನಲ್ಲಿ ನಾವು ಈ ರೀತಿಯ ಲಾಭಾರ್ಥಿಗಳನ್ನು ಬೆನಿಫಿಷರಿಗಳನ್ನು ಐಡೆಂಟಿಫೈ ಮಾಡಬೇಕು ಅವರ ಹತ್ರ ಹೋಗಬೇಕು ಅವರಿಗೆ ಪೂರಕವಾಗಿ ನಾವು ಜೋಡಿಸಿಕೊಂಡು ಅವರಿಗೆ ಆ ಕಾರ್ಯಕ್ರಮಗಳನ್ನು ಒದಗಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನ ಮತದಾರರು ಕ್ರಿಶ್ಚಿಯನ್ ಮತದಾರರು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳ ಕಾರ್ಯಕ್ರಮಗಳ ಬೆನಿಫಿಟನ್ನು ಪಡ್ಕೊಳ್ತಾರೆ ಬಟ್ ಅದು ಅವರಿಗೆ ನಮ್ಮಿಂದ ಆಗಿದ್ದು ಅನ್ನುವಂಥದ್ದು ಗೊತ್ತಾಗಲಿಲ್ಲ ಹಾಗಾಗಿ ಈ ದೃಷ್ಟಿಯಿಂದ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಬೇಕು ಮತ್ತು ಈ ಕ್ಷೇತ್ರದಲ್ಲಿ ಹೋರಾಟದ ದೃಷ್ಟಿಯಿಂದಲೂ ಯು ಟಿ ಕಾದರ್ ವಿರುದ್ಧ ಹೋರಾಟ ಮಾಡುವಾಗ ಕೇವಲ ಹಿಂದುತ್ವದ ಹೋರಾಟ ಅಲ್ಲ ಅಭಿವೃದ್ಧಿಯ ವಿಷಯದಲ್ಲೂ ಹೋರಾಟ ಮಾಡಬೇಕು ಈ ಕ್ಷೇತ್ರದಲ್ಲಿ ದೊಡ್ಡ ಒಂದು ನಾಲ್ಕೈದು ಸಲ ಎಮ್ ಎಲ್ ಎ ಆಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅವರ ತಂದೆ ಇಲ್ಲಿ ಎಮ್ ಎಲ್ ಎ ಆಗಿದೆ ಇವತ್ತಿನವರೆಗೆ ಒಂದು ಶಾಶ್ವತ ಯೋಜನೆ ಇಲ್ಲ ಈಗಲೂ ಗೊತ್ತಿದೆ ಇಲ್ಲಿ ಕುಡಿಯೋ ನೀರಿನ ಒಂದು ಪಕ್ಕ ಯೋಜನೆ ಇಲ್ಲ ಒಳಚೆರಲ್ಲಿ ಒಂದು ಪಕ್ಕ ಯೋಜನೆ ಇಲ್ಲ ಒಂದು ಬಸ್ ಸ್ಟ್ಯಾಂಡ್ನ ಪಕ್ಕ ವ್ಯವಸ್ಥೆ ಇಲ್ಲ ಮನೆಗಳನ್ನು ಕೊಟ್ಟಿಲ್ಲ ಈ ರೀತಿಯಾಗಿ ಒಂದು ಅವ್ಯವಸ್ಥೆ ಆಗರ ಮಂಗಳೂರು ವಿಧಾನಸಭಾ ಕ್ಷೇತ್ರ ಇವತ್ತು ಮಂಗಳೂರನ್ನು ಇಲ್ಲಿಯ ಎಲ್ಲ ಇದನ್ನು ಮಂಗಳೂರು ಮಹಾನಗರ ಪಾಲಿಕೆಗೆ ಸೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ ಹಾಗಾದರೆ ಇಷ್ಟು ವರ್ಷ ಅವ್ರು ಏನು ಮಾಡಿದ್ದು ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ಮಾಡಬೇಕು ಈ ವಿಷಯಗಳನ್ನು ಜನರ ಮಧ್ಯೆ ಹೋಗಿ ಮಾತನಾಡಬೇಕು ಯಾರೇ ಇರಲಿ ಒಂದು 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 ಶಾಸಕ ಒಂದು ಮೂರ್ನಾಲ್ಕು ಸಲ ಆಗುವಾಗ ಆ್ಯಂಟಿ ಇನ್ಕಮ್ಜೆನ್ಸಿ ಬರ್ತದೆ ಅದರ ಲಾಭವನ್ನು ನಾವು ಪಡಿಬೇಕು ಅದು ಕೂಡ ಈ ಶಾಸಕ ಏನೂ ಕೆಲಸವನ್ನು ಮಾಡದ ಏನೂ ಕೆಲಸವನ್ನು ಮಾಡದೆ ಕೇವಲ ನಾಟಕವನ್ನು ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ಗೆಲ್ತಾ ಬರ್ತಾ ಇದ್ದಾರೆ ನಾವು ಕಾರ್ಯಕರ್ತರಾಗಿ ಸ್ವಲ್ಪ ಮೆಚೋರ್ಡ್ ಕಾರ್ಯಕರ್ತರಾಗಿ ಸ್ವಲ್ಪ ಪ್ರೌಢ ಕಾರ್ಯಕರ್ತರಾಗುತ್ತೆ ಹೇಗೆ ಈ ಕ್ಷೇತ್ರವನ್ನು ಗೆಲ್ಲುವುದು ಅನ್ನುವಂಥ ದೃಷ್ಟಿಯಿಂದ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕು ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರಿಗೇನು ಕೊರತೆ ಇಲ್ಲ ಸಂಘಟನೆಗೇನು ಕೊರತೆ ಇಲ್ಲ ಅದನ್ನು ಮೀರಿ ಮತವನ್ನು ಹೇಗೆ ಪಡೆಯುವುದನ್ನು ಪ್ರಾಮಾಣಿಕ ಕೆಲಸವನ್ನು ಮಾಡಬೇಕು ಆ ದಿಸೆಯಲ್ಲಿ ಈ ಒಂದು ಕಾರ್ಯಾಲಯ ಅದಕ್ಕೆ ಕೇಂದ್ರ ಆಗಲಿ ಎಷ್ಟು ಸಮಯ ಇದೆ ಅಂತ ನಮಗೆ ಗೊತ್ತಿಲ್ಲ ಒಟ್ಟು ನಡೀತಿರೋ ಪರಿಸ್ಥಿತಿ ನೋಡಿದರೆ ಎಷ್ಟು ದಿವಸದಲ್ಲಿ ಚುನಾವಣೆ ಬರ್ಬೋದು ಅನ್ನುವಂಥದ್ದು ಗೊತ್ತಿಲ್ಲ ನಮಗೆ ನಾಳೆ ಚುನಾವಣೆ ಇದೆ ಅನ್ನುವಂಥದ್ದು ರೀತಿಯಲ್ಲಿ ನಾವು ಕೆಲಸ ಮಾಡಬಹುದು ಮತ್ತು ಇದೊಂದು ಸಂಕಲ್ಪದ ರೀತಿಯಲ್ಲಿ ಈ ಕ್ಷೇತ್ರವನ್ನು ಗೆಲ್ಲುವ ದೃಷ್ಟಿಯಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಒಂದೇ ಮನಸ್ಸಿನಿಂದ ದಯವಿಟ್ಟು ಕೆಲಸ ಮಾಡಬೇಕು ಅನ್ನೋಂಥ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದರೆ ಮಾತ್ರ ಆ ಸಂಕಲ್ಪ ಸಿದ್ಧಿ ಆಗ್ತದೆ ಪ್ರಧಾನಮಂತ್ರಿಗಳು ಹೇಳಿದಾಗ ನಾವು ಬೇರೆ ಬೇರೆ ಯೋಚನೆ ಮಾಡಿಕೊಂಡು ಮತ್ತೆ ಗೆಲ್ಲಬೇಕಂತ ಹೇಳಿದರೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ ಅಲ್ಲಿ ತಕ್ಕ ಒಂದು ದೊಡ್ಡ ಮನಸ್ಸು ಮಾಡಿ ಅವರು ಈ ಕಾರ್ಯಾಲಯವನ್ನು ಕೊಟ್ಟಿದ್ದಾರೆ ಅವರ ಆಸೆಗೆ ಅನುಗುಣವಾಗಿ ಈ ಕಾರ್ಯಾಲಯದ ಮುಖಾಂತರ ನಾವು ಮತ್ತೊಮ್ಮೆ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಶಾಸಕರನ್ನು ಪಡೆಯುವಂತೆ ಆ ದೇವರೇವರ ಆಶೀರ್ವಾದ ಈ ಕಾರ್ಯಾಲಯಕ್ಕೆ ಶುಭವನ್ನು ಹರಿಸ್ತೇವೆ ಅಂತ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಹಾಗೆ ಇವತ್ತು ಅವರ ನಾವು ನಂಬುವಂಥ ಎಲ್ಲ ದೇವ ದೇವರ ಮನಸ್ಸನ್ನು ಸುತ್ತ ಒಂದು ವಂದಿಸುತ್ತಾ ಶುಭ ಮುಹೂರ್ತದಲ್ಲಿ ಇವತ್ತು ಬೆಳಿಗ್ಗೆ ನಮ್ಮ ಲಲಿತಾ ಸುಂದರ್ ಅವರ ಇಚ್ಛೆಯ ಮೇರೆಗೆ ಈ ಒಂದು ಕಚೇರಿಯನ್ನ ಸ್ವಲ್ಪ ರಿನೋವೇಷನ್ ಮಾಡಿ ಇವತ್ತು ಉದ್ಘಾಟನೆಯಾಗಿದೆ ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರಾದ ಗೌರವಿಂದ ನಟೀಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ ನಮ್ಮೆಲ್ಲರ ಆಶಯ ಕಿರಣ ನಮ್ಮ ನಮ್ಮೆಲ್ಲರ ನಾಯಕರು ವೀರ ಯೋಧರು ಕೆಲಸಕ್ಕೆ ಮಾಡಿರ್ತಕ್ಕಂಥ ನಮ್ಮ ಸಂಸದರು ಆಗಿರತಕ್ಕಂತ ಕ್ಯಾಪ್ಟನ್ ಬ್ರಿಜೇಶ್ ನಮ್ಮ ಜೊತೆ ಇದ್ದಾರೆ ನಮ್ಮ ಮಾಜಿ ಶಾಸಕರು ಶಾಸಕರು ಯಾವ ರೀತಿ ಕೆಲಸ ಮಾಡಬೇಕು ಎಂಬುದನ್ನು ತೋರಿಸಿಕೊಟ್ಟವರು ಮಾನ್ಯ ಜಯರಾಮ್ ಶೆಟ್ಟಿ ಅವರು ಅವರು ಅಂತ ಹೇಳಿದ್ರೆ ಇದೇ ಕಚೇರಿಯಲ್ಲಿ ನಡೀತಕ್ಕ ಬಿಲ್ಡಿಂಗ್ ಕಟ್ಟಡ ನಮ್ಮ ಪಾರ್ಟಿ ಅವರು ಶಾಸಕರಾಗಿದ್ದವರು ನಮ್ಮ ಜೊತೆ ಇದ್ದಾರೆ ಅದೇ ರೀತಿ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆದಂತಾರೆ ನಮ್ಮ ಸಭಾ ಇದ್ದಾರೆ ನಮ್ಮ ಕೈಗಾರಿಕಾ ಪ್ರಕಾಶ್ ನಂತರ ಅವರು ಇದ್ದಾರೆ ನಮ್ಮ ಮಾಜಿ ಅಧ್ಯಕ್ಷರ ಚಂದ್ರಶೇಖರ್ ಉಚ್ಚಿನ್ ಇದ್ದಾರೆ ನಮ್ಮ ಪೋಷಾಧಿಕಾರಿ ಸಂಜಯ್ ಪ್ರಭು ಇದ್ದಾರೆ ನಮ್ಮ ಹಿರಿಯರಾದ ಚಂದ್ರ ಸಂಜೆ ಅವರು ನಮ್ಮ ಜಿಲ್ಲೆಯ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಸಂತೋಷ್ ಕುಮಾರ್ ಗೌಡರ್ ಇಲ್ಲಿ ಸೇರತಕ್ಕಂಥ ಎಲ್ಲ ದನರ್ಶಕ ಇದ್ದಾರೆ ಎಲ್ಲರಿಗೂ ಕೂಡ ಗೌರವ ನಮನ ಸಲ್ಲಿಸುತ್ತಾ ಇಲ್ಲಿ ನಾನು ಹೆಚ್ಚಿನ ಮಾತ್ರೆಗೆ ಹೋಗುದಿಲ್ಲ ಗೌರವ ಸಲ್ಲಿಸುತ್ತಾ ಈ ಒಂದು ಕಚೇರಿ ಹೇಳಿದ್ರು ಕ್ಯಾಪ್ಟನ್ ಪೊಲೀಸರ ಕಚೇರಿ ಅಂತ ಯಾಕೆ ಅಂತ ಹೇಳಿದ್ರೆ ಅವರು ಅದನ್ನ ತಿಳ್ಕೊಂಡು ಹೇಳ್ತಾರೆ ಮುಂದಿನ ದಿನಗಳಲ್ಲೂ ಕೂಡ ಅವರು ಹೇಳಿದಂತೆ ಎಲ್ಲ ವಿಚಾರಗಳನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಅವರ ನಾಯಕತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರು ಬಹಳ ಅತ್ಯಂತ ಕ್ರಿಯಾಶೀಲರ ಕೆಲಸ ಮಾಡ್ತಾ ಇದ್ದಾರೆ ನಮ್ಮೆಲ್ಲ ನಾಯಕರು ಈ ಪರಿಸರದ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ನಾಯಕರು ಹಿರಿಯ ಕಿರಿಯ ಬಂಧುಗಳು ಒಟ್ಟು ಸೇರಿ ಒಗ್ಗಟ್ಟಾಗಿ ಈ ಒಂದು ಪಾರ್ಟಿಯನ್ನ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯನ್ನ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಕಟ್ಟಿಬಿಡತಕ್ಕಂತಹ ಕೆಲಸ ಕಾರ್ಯವನ್ನು ನಾವೆಲ್ಲರೂ ಒಟ್ಟಾಗಿ ಸೇರಿ ಮಾಡೋಣ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಏನು ಯೋಜನೆಗಳನ್ನ ನಮ್ಮೆಲ್ಲ ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ಯೋಜನೆಯನ್ನ ಅಧಿಕಾರದಲ್ಲಿರುವಾಗ ಯಾವುದೇ ಧರ್ಮಕ್ಕೆ ಮೀಸಲಿದ್ರೆ ಇಡೀ ನಾಡಿನ ಜನರಿಗೆ ಕೊಟ್ಟಂತ ಯೋಜನೆ ನಮ್ಮದಾಗಿದೆ ಆದ್ದರಿಂದ ಆ ಯೋಜನೆಗಳನ್ನ ಜನಗಳಿಗೆ ತರಬೇತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವೆಲ್ಲ ಒಟ್ಟು ಸೇರಿ ಮಾಡೋಣ ಈ ಒಂದು ಕಚೇರಿ ಆ ರೀತಿಯಾಗಿ ಆ ಕೆಲಸ ಮಾಡುವಲ್ಲಿ ಸರ್ವಶಕ್ತಿ ಭಗವಂತನ ಆಶೀರ್ವಾದ ಈ ಒಂದು ನಮ್ಮೆಲ್ಲರ ಮೇಲೆ ಇಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರ ಮೇಲೆ ಇರಲಿ ಒಟ್ಟಾಗಿ ಒಗ್ಗಟ್ಟಾಗಿ ಅಕ್ಷರ ಮಾಡೋ ಕೆಲಸ ಮಾಡೋಣ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಶುಭ ಕೊರತು ನಮ್ಮ ಮಾಜಿ ಶಾಸಕ ನಮ್ಮ ಕಚೇರಿ ಬಹಳ ಸಂತೋಷದ ದಿವಸ ನಮ್ಮ ಹೊಸ ಕಟ್ಟಡ ಪಕ್ಷದ ಕಾರ್ಯಾಲಯ ತುಕ್ಕೋಟಿನಲ್ಲಿ ಆರಂಭವಾಗಲು ಭಾಳ ದೂರದಲ್ಲಿ ದೂರದಲ್ಲಿತ್ತು ತಪ್ಪಂತ ಅಲ್ಲ ಆದರೆ ಅಲ್ಲಿ ಕಷ್ಟ ಜನ ಸೇರುವಂಥದ್ದು ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರ ಸ್ಥಳ ಮಂಗಳೂರು ಸುಳ್ಳಿಯಲ್ಲಿ ಪುತ್ತೂರಿಯಲ್ಲಿ ಮಂಗಳೂರಿಯಲ್ಲಿ ಹಾಗೆಯೇ ನಮ್ಮ ಕ್ಷೇತ್ರದಲ್ಲಿ ಚಟುವಟಿಕೆ ಆಗ್ತಕ್ಕಂದರೆ ತುಪ್ಪಟಿ ಅದಕ್ಕೆ ಪೂರ್ತಿಯಾದಂಥ ನಾನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಜನಸಂಘ ಆವಾಗ ಉಳ್ಳಾಲದಲ್ಲಿ ರಘುರಾಮ್ ಉಳ್ಳಾಲ್ರವರ ಅಂಗಡಿಯ ಮೇಲೆ ನಮ್ಮ ಕಚೇರಿ ಕಚೇರಿ ಇತ್ತು ಆನಂತರ ಒಂದೊಂದೇ ಒಂದೊಂದೇ ಕಡೆ ಬೇರೆ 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 ಕಡೆ ತುಕೊಂಡು ಒಳಪೇಟೆಯಲ್ಲಿ ಮಾಡಿದ್ದೆವು ಜನತಾ ಪಾರ್ಟಿ ಗ್ರೌಂಡ್ ಮೊಟ್ಟದಲ್ಲಿ ಮಾಡಿದ್ದೆವು ಆ ನಂತರ ನಾವು ಜನ ಜನ ಬಿಜೆಪಿ ಆದ ನಂತರ ಬೇರೆ ಕಡೆ ಬೇರೆ ಬೇರೆ ಕಡೆಗಳೆಲ್ಲ ಮಾಡಿ ಇಲ್ಲಿ ಲಲಿತಕ್ಕರ ನಲ್ತಕ್ಕಂತ ಅಲ್ಲ ನಮ್ಮದು ಲಲಿತರ ಅಷ್ಟೇ ಏನು ಬರಲ್ಲ ಯಾಕಂತ ಹೇಳಿದ್ರಿ ಲಲಿತ ಕಡೆಗೆ ಪ್ರಚಾರ ಬಂದದೇ ನಮ್ಮಿಂದ ರೀ ಬಿಜೆಪಿ ಆದ್ರಿಂದ ಇದು ನಮ್ಮ ಪಾರ್ಟಿ ಅವರು ನಮ್ಮ ಪಾರ್ಟಿ ಅವರೇ ಈ ಪಕ್ಷದ ಕಚೇರಿಯವ್ ನಮ್ಮದೇ ಆದ್ರೆ ಮುಂದಿನ ಸಲ ಈ ಕ್ಷೇತ್ರದಲ್ಲಿ ನಾವು ಗೆಲ್ಬೇ ಉಳ್ಳಾಲದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಗೆಲ್ಬೇಕು ಯಾಕಂತ ಹೇಳಿದ್ರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರದ ಸಾಧನೆ ಇದೆ ಇವತ್ತು ಜಗತ್ತಿನಲ್ಲಿ ಎಲ್ಲ ದೇಶಗಳು ಭಾರತವನ್ನು ಹೊಗಳ್ತಾ ಇದೆ ಅಭಿವೃದ್ಧಿ ಹೊಂದುತ್ತಿರುವಂಥ ಒಂದು ದೇಶ ಅದು ರಕ್ಷಣಾ ವ್ಯವಸ್ಥೆಯಲ್ಲಿ ಇರ್ಬೋದು ಖಗೋಳ ವಿಜ್ಞಾನದಲ್ಲಿ ಇರ್ಬೋದು ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಕೂಡ ಭಾರತ ಒಂದು ಮುಂಚೂಣಿಯಲ್ಲಿರುವಂತಹ ದೇಶ ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಏನೇನೆಲ್ಲ ಜನರಿಗೆ ಆಶ್ವಾಸನೆ ಕೊಟ್ಟಿದೆ ಅದು ಬಹುತೇಕ ಅದನ್ನು ಪೂರ್ತಿ ಮಾಡಿದೆ ಆದ್ರಿಂದ ಅದರ ಹೆಮ್ಮೆಯಿಂದ ನಾವು ಜನರತ್ರ ಹೋಗುವ ನಾವು ಕೇವಲ ಹಿಂದೂ ಹಿಂದೂ ಅಂತ ಹೇಳ್ಕೊಂಡು ಹೊತ್ತು ಹೋದರೆ ಇಲ್ಲಿ ಕಷ್ಟ ಸ್ವಲ್ಪ ನಾವು ಅದನ್ನು ಕೂಡ ತಿಳ್ಕೊಳ್ಬೇಕಾಗುತ್ತದೆ ಮಂಗಳೂರಿನಲ್ಲಿರುವಾಗ ಉಳ್ಳಾಲದಲ್ಲಿರುವಾಗ ಉಳ್ಳಾಲದವರಾಗಿ ಉಳ್ಳಾದವರಾಗಿ ಇರಬೇಕಾಗುತ್ತೆ ಇಲ್ಲದ್ರೆ ಆಗಲ್ಲ ಇಲ್ಲದಿದ್ದರೆ ಆಗೋದಿಲ್ಲ ಆದ್ದರಿಂದ ನಾವು ಸ್ವಲ್ಪ ಜಾಗತನವನ್ನು ಕೊಟ್ಟು ಬೇರೆಯವರನ್ನ ನಮಗಿಂತ ಮುಸಲ್ಮಾನದ್ದು ಹತ್ತು ಸಾವಿರ ಓಟು ಜಾಸ್ತಿ ಇಟ್ಟು ಅದರ ಮೇಲೆ ಹದಿನೈದು ಸಾವಿರ ಕ್ರಿಶ್ಚಿಯನ್ದ್ದು ಇಪ್ಪತ್ತೈದು ಸಾವಿರ ಓಟನ್ನು ನಾವು ಹೇಗೆ ಮೇಕಪ್ ಮಾಡಿಕೊಳ್ಬೇಕು ನಾನು ರಾಣಿಪುರ ವೆಲ್ಫೇರ್ ಸೊಸೈಟಿ ಅಂತ ಇತ್ತು ರಾಣಿಪುರ ಚರ್ಚಿನಲ್ಲಿ ಅಲ್ಲಿ ವೆಲ್ಫೇರ್ ಸೊಸೈಟಿಯಲ್ಲಿ ದೀರ್ಘಕಾಲದಲ್ಲಿ ನಾನು ಕಾರ್ಯದರ್ಶಿ ಆಗೂ ಕೂಡ ಅಧ್ಯಕ್ಷರು ಆದ್ರಿಂದ ನನ್ನ ಬಗ್ಗೆ ವಿರೋಧಗಳು ಜಾಸ್ತಿ ಹೋಗ್ತಾ ಇರಲಿಲ್ಲ ಆದರೆ ಆದರೆ ಆತರ ಆ ಥರ ನಾವು ಅದರ ವಿರೋಧ ಹಿಂದುತ್ವದ ವಿರೋಧ ಅಂತ ಆಗಲಿಲ್ಲ ಆದ್ರಿಂದ ಈ ಕ್ಷೇತ್ರ ಹೇಗೆ ಇಲ್ಲಿ ಜನ ಹೇಗೆ ಇಲ್ಲಿ ಮತದಾರ ಹೇಗೆ ಅದನ್ನೆಲ್ಲ ನೋಡಿಕೊಂಡು ನಾವು ಮುಂದಕ್ಕೆ ಹೋಗಬೇಕು ಈ ಕ್ಷೇತ್ರವನ್ನು ಈ ಕಾದರು ನಾವು ಕೇಳಬೇಕಾದದ್ದು ಇವತ್ತು ನಮಗೆ ಸಮಗ್ರ ಕುಡಿಯೋ ನೀರು ಇಲ್ಲ ಇನ್ನೂ ಆಗಲಿಲ್ಲ ಅಪ್ಪ ಮಗ ಎಂಟು ಸಲ ಎಮ್ ಎಲ್ ಎ ಆಗಿದ್ದರು ಇವರು ಮಂತ್ರಿ ಆಗಿದ್ದಾರೆ ಇವತ್ತು ಸ್ಪೀಕರ್ ಆಗಿದ್ದಾರೆ ಇಲ್ಲಿ ನಮಗೆ ಇದು ನಗರಾಭಿಮ ಪ್ರಾಧಿಕಾರದ ಒಳಗೆ ಬರುವಂಥದ್ದಲ್ಲಿ ಇನ್ನೂ ಕೂಡ ಈ ವಿದ್ಯಾರ್ಪಣೆಗೆ ಮಾಡಿಕೊಡ್ಲಿಕ್ಕಾಗಲಿಲ್ಲ ಸಮುದ್ರ ಕೊರತ ಉಂಟು ಸಾವ ಧನಂಜಯರು ಎಂ ಪಿ ಆಗಿರುವಾಗ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೆ ಎಮ್ ಎಮ್ ಎಲ್ ಎ ಆಗಿ ಎಂಬತ್ಪುರಲ್ಲಿ ಎಮ್ ಎಲ್ ಎ ಆಗಿರುವಾಗ ಸಮುದ್ರ ಕೊರತೆ ಕರ್ಕೊಂಡು ಹೋಗ್ತಾ ಇದ್ದೆ ಇವತ್ತಿಗೂ ಏನು ಮಾಡಲಿ ನೂರಾರು ಮನೆಗಳನ್ನು ಕಳ್ಕೊಂಡಿದ್ದೇವೆ ಆದ್ರಿಂದ ಇವನಿಗೆ ಏನಾಗಿದೆ ಪುಣ್ಯಾತ್ಮ ನಾವು ಅವರ ವಿರುದ್ಧ ಒಂದು ಕಾರ್ಯಕ್ರಮ ಹಾಕ್ಬೇಕು ಇಲ್ಲದ್ರೆ ಆಗಲ್ಲ ನಮ್ಮ ಎಮ್ ಎಲ್ ಎ ವಿರುದ್ಧ ಕಾರ್ಯಕ್ರಮ ಹಾಕ್ಬೇಕು ಅವ್ರಿಗೆ ಸ್ಪೀಕರ್ ಆಗಿರಲಿ ಮಂತ್ರಿ ಆಗಲಿ ಅಂತ ಬೇರೆ ವಿಚಾರ ಅವರನ್ನು ಚಟುವಟಿಕೆ ತರಬೇಕು ಭಾರತೀಯ ಜನತಾ ಪಾರ್ಟಿ ಒಂದು ನಮಗೆ ಅಧಿಕಾರ ಬರಬೇಕು ಇಲ್ಲೊಂದು ಮಾಡ್ಬೇಕು ಇಲ್ಲದ್ರೆ ಆಗಲ್ಲ ಆದರೆ ಒಂದು ಇವತ್ತು ಈ ಕ್ಷೇತ್ರದಲ್ಲಿ ನಮಗೆ ಕುಡಿಯೋದಿರಬೇಕು ಶಾಶ್ವತವಾಗಿ ಇಪ್ಪತ್ನಾಲ್ಕು ಗಂಟೆ ಮಂಗಳೂರು ನಗರಕ್ಕೆ ಸಿಗಲ್ವಾ ಹಾಗೆಯೇ ಇಲ್ಲಿ ಕೊಡ್ಬೇಕು ನೇತ್ರಮಗೆ ಸಮೀಪದಲ್ಲಿ ಟ್ರೀನ್ ಮಾಡಲಿಕ್ಕೆ ನಾನು ಇರುವಾಗ ಇಪ್ಪತ್ತು ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಮಾಡಿದೆ ಇದು ಮೊನ್ನೆ ನಾನು ಅವರನ್ನೊಂದು ಹೇಳಿಕೆ ನಡೆದಿದೆ ನೂರೈವತ್ತು ಕೋಟಿ ರೂಪಾಯಿ ಆಗಿದೆ ಅಂತ ಅದಕ್ಕೆ ಇಷ್ಟು ವರ್ಷ ಬೇಕಾಗುತ್ತಾ ಜನರ ಜನರ ಬಗ್ಗೆ ಕಾಳಜಿ ಇಲ್ಲದಂತ ಒಬ್ಬ ಶಾಸಕರಂದ್ರೆ ಕಾದ್ರೆ ಮಾತ್ರ ಆದ್ರೆ ಏನಾಗದ್ ಮಾಡ್ಬೋದಿತ್ತು ಅವರಿಗೆ ಆದ್ರಿಂದ ನಾವೆಲ್ಲ ಸೇರಿಕೊಂಡು ಈ ಕ್ಷೇತ್ರವನ್ನ ಗೆಲ್ಲಬೇಕು ಮುಂದಕ್ಕೆ ತರಬೇಕು ಜನಹಿತವಾದಂತ ಕಾರ್ಯ ಮಾಡಬೇಕು ಆ ದೃಷ್ಟಿಯಲ್ಲಿ ಈ ಪಾರ್ಟಿಯ ಕಚೇರಿ ನಮಗೆ ಸ್ಫೂರ್ತಿ ಕೊಡ್ಲಿ ನಿರಂತರವಾಗಿ ನಾನು ನಿಮಗೆ ಒಂದು ಮಾತನ್ನು ಹೇಳ್ತಾ ಇದ್ದೀವಿ ಇಲ್ಲಿ ಚ ನಮ್ಮ ಕಚೇರಿಯಲ್ಲಿ ಚರಣ್ ರಾಜ್ ಅಂತ ಇದ್ದರು ನಾನು ನೆನಪು ಮಾಡ್ತಾ ಇದ್ದೆ ಒಂದು ದಿವಸ ನಾನು ಇರುವಾಗ ಅವರ ತಾಯಿ ಅವರ ಹೆಂಡತಿ ಅವ್ರ ಮಗನ ಕರ್ಕೊಂಡು ಹಿಗ್ಗ ಮಗ್ಗ ಅವರಿಗೆ ಬೈದ್ರು ಯಾಕಂತ ಹೇಳಿದ್ರೆ ಅವ್ರು ಕೂತ್ಕೊಳ್ಳುದೇ ಈ ಸಾಯ್ಗಾಲದವ್ರಿಗೆ ಅಲ್ಲಿ ಹತ್ತು ಪೈಸೆ ಕೊಡೋದಿಲ್ಲಪ್ಪ ಅವರಿಗೆ ಏನಿಲ್ಲ ನಮ್ಮ ಮನೆಯಲ್ಲಿ ಕೆಲಸ ಹೇಗೆ ಆಗುದು ಸಂಬಳ ಯಾರು ಕೊಡ್ತಾರೆ ಅದು ಏನ್ ಮಾಡ್ತಾರೆ ಅಂತ ಕಾರ್ಯಕರ್ತರಿದ್ದು ಬೆಳೆದಂತ ಈ ಪಾರ್ಕ್ ಈ ಪಾರ್ಕ್ ಯಾವ್ದರಿಂದ ಅವ್ರನ್ನೆಲ್ಲ ನಿನಿಸ್ಕೊಳ್ಬೇಕಾಗಿತ್ತು ಇಲ್ಲೇ ತನ್ನಷ್ಟಕ್ಕೆ ಆಗದ ಹಣ ಕೊಟ್ಟು ಕೊಡುವಂತದ್ದಲ್ಲ ಪ್ರಾಮಾಣಿಕವಾಗಿ ದುಡಿದಂತ ಕಾರ್ಯಕರ್ತರಿಂದ ಈ ಪಾರ್ಕ್ ಗೆದ್ದಿದೆ ಆದ್ರಿಂದ ನಾವು ಇನ್ನೊಂದ್ಸಲ ಈ ಕ್ಷೇತ್ರವನ್ನು ಇಟ್ಕೊಳ್ಳುವ ನಮ್ಮ ಪಾರ್ಕ್ ಗಟ್ಟಿಯಾಗಲಿ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನಾವು ಪೂರಕವಾಗಿ ಆಗಲಿ ಅಂತ ಹಾವಿಸ್ತಾನ ಮಾಡ್ತಿದೀಯಾ ಜನತಾ ಪಾರ್ಟಿಯ ನೂತನ ಕಚೇರಿಯನ್ನು ಉದ್ಘಾಟಿಸಿದ ಲತಾ ಸುಧಾರ ಅವರಿಗೆ ಎಂಎಲ್ಎರ ಪರವಾಗಿ ಧನ್ಯವಾದಗಳು ಅದೇ ರೀತಿ ಕಾರ್ಯಾಲಯ ಉದ್ಘಾಟಿಸಿದರು ಅದೇ ರೀತಿ ಲೋಕಸಭಾ ಸದಸ್ಯರಾದ ವಿಜಯ್ ಶರೋಟ ಅವರು ಕೂಡ ಮಂಡಲವರ ಧನ್ಯವಾದ ಮಾಜಿ ಶಾಸಕರಾದ ಜಯರಾಮ್ ಶೆಟ್ಟಿ ಅವರು ಕೂಡ ಮಂಡಲ ಧನ್ಯವಾದಗಳು ಅದೇ ರೀತಿ ಕಚೇರಿಯ ಕಚೇರಿಯ ನಿರ್ಮಾಣಕ್ಕೆ ಆಗಮಿಸಿದ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ರವಿ ಶೆಟ್ಟಿ ಮುಂದೂಟ ಅವರು ಧನ್ಯವಾದ ಜಿಲ್ಲೆಯ ಸತೀಶ್ ಯಾದವ್ ಅವರು ಕೂಡ ಧನ್ಯವಾದ ಸತೀಶ್ ಕಟ್ಟು ಧನ್ಯವಾದ ಹಾಗೂ ಎಲ್ಲಾ ಜಿಲ್ಲೆಯ ಮುಖಂಡರು ಹಾಗೂ ಬಂದಿರುವಂತಹ ಎಲ್ಲಾ ಪ್ರಮುಖರು ಮಿತ್ರರಿಗೂ ಧನ್ಯವಾದ ಕೊಡುತ್ತಾ ಇಂದು ನಮ್ಮ ಶ್ರೀಮತಿ ಸೌಮ್ಯ ರವೀಂದ್ರ ಶೆಟ್ಟಿ ಅವರ ಮದುವೆಯ ವಾರ್ಷಿಕೋತ್ಸವ ದಿನ ನಮ್ಮ ನಮ್ಮ ಮಂಡಲದ ಪರವಾಗಿ ಅವರಿಗೆ ಕತ್ತೂರೊಬ್ಬ ಹತ್ತೊಂಬತ್ತು